Bigg Boss season ಟೆನ್ನಲ್ಲಿ ವೀಕ್ಷಕರಿಂದ ಅತ್ಯಂತ ಮೆಚ್ಚುಗೆ ಪಡೆದಂತಹ ಸ್ಪರ್ಧಿಗಳಲ್ಲಿ ಒಬ್ಬರು drone prathap. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, drone prathap ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವಂತಹ ಸಂದರ್ಭದಲ್ಲಿ ಅವರ ಇಮೇಜ್ ಯಾವ ರೀತಿ ಇತ್ತು, ಬಿಗ್ ಬಾಸ್ ಮನೆಯೊಳಗೆ ಹೋದ ಬಳಿಕ ಅವರ ಇಮೇಜ್ ಯಾವ ರೀತಿ ಬದಲಾಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಹಾಗೆ ನೋಡಿದ್ರೆ Bigg Boss season ten drone Prathap ಅವರಿಗೆ ಒಂದು ಪುನರ್ಜನ್ಮ ನೀಡಿದ ಸ್ಥಳ ಅಂದರೆ ಖಂಡಿತವಾಗ್ಲೂ ತಪ್ಪಲ್ಲ. ಅಷ್ಟೊಂದು ಬದಲಾವಣೆಗೆ ಕಾರಣವಾಯಿತು ಆ ಸೀಸನ್. drone prathap ಅಂದ್ರೆ ಸಾಕು ಸರಿ ಬೈಗುಳವನ್ನ ಸುರಿಸ್ತಾ ಇದ್ದ ಮಂದಿ drone prathap ಅವರನ್ನ ಹೊಗಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರ ವರ್ತನೆಯಲ್ಲಾದಂತಹ ಬದಲಾವಣೆ ವೀಕ್ಷಕರಿಗೂ ಕೂಡ ಸಾಕಷ್ಟು ಇಷ್ಟ ಆಗೋದಕ್ಕೆ ಶುರುವಾಯಿತು. ಕೊನೆಗೆ ಸಾಕಷ್ಟು ಜನ ಅಭಿಮಾನಿಗಳು drone prathap ಅವರಿಗೆ ಹುಟ್ಕೊಳ್ತಾರೆ. ಸದ್ಯಕ್ಕೆ drone prathap ಅವರ ಬಗ್ಗೆ ಸಾಕಷ್ಟು ಒಳ್ಳೆಯ ಒಪಿನಿಯನ್ ಇದ್ರೂ ಕೂಡ ಸದ್ಯಕ್ಕೆ ಅವ್ರು ಮಾಡಿರುವಂತಹ ಒಂದು ಎಡವಟ್ಟು ಕೆಲಸದಿಂದಾಗಿ ಒಂದಷ್ಟು ಮಂದಿಯ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗಾದ್ರೆ drone prathap ಮಾಡಿದ ಅಂತಹ ಕೆಲಸ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊನ್ನೆ ಬಿಗ್ ಬಾಸ್ ಸೀಸನ್ ಲೆವೆನ್ ನಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ರು drone prathap ಅವರು. ಕೆಲ ಹೊತ್ತು ಸ್ಪರ್ಧಿಗಳ ಜೊತೆ ಸಮಯ ಕಳೆದು ಹೊರಗಡೆ ಹೋಗಿದ್ರು. ಆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಈ ಮನೆ ನನಗೆ ಹೊಸ ಲೈಫ್ ಅನ್ನ ಕೊಟ್ಟಿದೆ ಅಂತ. ಇಷ್ಟೆಲ್ಲ ಹೇಳ್ತಾ ಇರುವಂತಹ ಬಿಗ್ ಬಾಸ್ ಸ್ಪರ್ಧಿಯೂ ಆಗಿದ್ದಂತಹ drone prathap ಅವರು ಇದೀಗ ತಮ್ಮ ಎಡವಟ್ಟು ಕಾರಣಕ್ಕಾಗಿ ಒಂದಷ್ಟು ಮಂದಿಯಿಂದ ತೆಗಳಿಕೆಗೆ ಗುರಿಯಾಗಿದ್ದಾರೆ. ಅಷ್ಟಕ್ಕೂ ಅವ್ರು ಏನ್ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿರುವಂತಹ drone prathap ಅವರು ತಮ್ಮ ಎಕ್ಸ್ಪೆರಿಮೆಂಟ್ಗಳ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಇದೀಗ ಅವ್ರು ಮಾಡಿದಂತಹ ಒಂದು ವಿಡಿಯೋ ಸಾಕಷ್ಟು ಜನರ ಆಕ್ರೋಶಕ್ಕೆ ತುತ್ತಾಗಿದೆ. ಸೈನ್ಸ್ ವಿಡಿಯೋ ಹೆಸರಲ್ಲಿ drone prathap ವಿಡಿಯೋವೊಂದನ್ನ ಮಾಡಿದ್ದಾರೆ. ಅಲ್ಲಿ ಎಡವಟ್ಟೊಂದನ್ನ ಮಾಡ್ಕೊಂಡಿದ್ದಾರೆ. ನೀರಿನ ಒಳಗೆ ಕೆಮಿಕಲ್ ಹಾಕಿ ಬ್ಲಾಸ್ಟ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿದ ಸಾರ್ವಜನಿಕರು ಹಾಗೂ ಪರಿಸರ ಪ್ರೇಮಿಗಳು ಇದೀಗ drone prathap ಅವರಿಗೆ ಹಿಗ್ಗಾಮಗ್ಗ ಉಗಿಯೋದಕ್ಕೆ ಶುರು ಮಾಡಿದ್ದಾರೆ. ಈ ರೀತಿ ವಿಡಿಯೋ ಮಾಡೋದು ಯಾಕೆ, ಇದರಿಂದ ಏನ್ ಲಾಭ, ಒಂದಷ್ಟು ಕೆಟ್ಟ ಕೆಲಸಗಳಿಗೆ ಪ್ರೇರಣೆ ಕೊಡೋದಕ್ಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ವಿಜ್ಞಾನದ ಪ್ರಯೋಗದ ಹೆಸರಲ್ಲಿ ವಿಡಿಯೋವೊಂದನ್ನ drone prathap ಅವರು ಫೇಸ್ಬುಕ್ನಲ್ಲಿ ಹಾಗೆ ಅವರ ಇತರೆ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಾಕೊಂಡಿದ್ದಾರೆ. ನೀರಿಗೆ ಕೆಮಿಕಲ್ ಹಾಕಿ ನೀರಿನ ಒಳಗೆ ಬ್ಲಾಸ್ಟ್ ಮಾಡಿದ್ದಾರೆ. ಕೆಮಿಕಲ್ ಅನ್ನ drone prathap ಅವರು ನೀರಿಗೆ ಎಸಿತಾ ಇದ್ದಂತೆ ಅದು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗಿದೆ. ಅದರಿಂದ ಬೆಂಕಿ ಸಹ ಹೊರಗಡೆ ಬಂದಿದೆ. ಅಷ್ಟೇ ಅಲ್ಲದೆ ಬಾಂಬ್ ಬ್ಲಾಸ್ಟ್ ಆದ ರೀತಿ ಸೌಂಡ್ ಬಂದಿದೆ. ದೃಶ್ಯ ಕೂಡ ಅದೇ ರೇಂಜ್ಗಿತ್ತು. ನೋಡಿದ್ರೆ ಎಂಥವರಿಗಾದ್ರೂ ಭಯ ಬೀಳುತ್ತೆ. ಈ ವಿಡಿಯೋ ನೋಡಿದ ಪ್ರತಾಪ್ ಬಿಲ್ಡಪ್ ಬೇರೆ ಕೊಟ್ಟಿದ್ದಾರೆ. ಜೊತೆಗೆ ನಗು ನಗುತ್ತಲೇ ನೋಡಿ ಎಷ್ಟು ದೊಡ್ಡ ಬ್ಲಾಸ್ಟ್ ಆಗಿದೆ ಅಂತ ಕೂಗ್ಕೊಂಡಿದ್ದಾರೆ. ತಾನೇನೋ ಮಹಾನ್ ಸಾಧನೆ ಮಾಡಿದ್ದೀನಿ, ಇದರಿಂದ ದೊಡ್ಡ ಪರಿಣಾಮ ಬೀರಿದೆ ಅನ್ನೋ ರೀತಿಯಲ್ಲಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಇದು ನೋಡುಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ರೀತಿ ವಿಡಿಯೋ ಮಾಡೋದು ಕಾನೂನು ಬಾಹಿರ, ಹೀಗಾಗಿ ಪ್ರತಾಪ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒಂದಷ್ಟು ಜನ ಆಗ್ರಹಿಸಿದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ಯಾವೆಲ್ಲ ಕೆಮಿಕಲ್ ಅನ್ನ ಯೂಸ್ ಮಾಡಿದ್ರೆ ಈ ರೀತಿ ಬ್ಲಾಸ್ಟ್ ಆಗುತ್ತೆ ಅನ್ನೋ ಐಡಿಯಾವನ್ನ ಕೂಡ drone prathap ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ರೀತಿ ಮಾಹಿತಿ ಕೊಟ್ರೆ ಒಂದಷ್ಟು ಕೆಟ್ಟ ಕೆಲಸಗಳಿಗೆ ಪ್ರೇರಣೆ ಕೊಟ್ಟಂತಾಗತ್ತೆ. ಕೆಲವರು ಇದನ್ನ ತಮ್ಮ ಕ್ರಿಮಿನಲ್ ಚಟುವಟಿಕೆಗಳಿಗೆ ಬಳಸ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ? ಒಂದು ಸಾಮಾಜಿಕ ಜವಾಬ್ದಾರಿ ಹೊಂದಿರುವಂತಹ ಸೆಲೆಬ್ರಿಟಿ ಅಂತ ಗುರುತಿಸ್ಕೊಂಡಿರುವಂತಹ ವ್ಯಕ್ತಿಗೆ ಇಂಥ ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅಂದ್ರೆ ಹೇಗೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ರೀತಿ ವ್ಯೂಸ್ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ವಿಡಿಯೋ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಇದರಿಂದ ನೀವು ಏನ್ ಮೆಸೇಜ್ ಕೊಡ್ತೀರಾ ಅಂತ ಜನ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಪರಿಸರವಾದಿ ವಿಜಯ್ ನಿಶಾಂತ್ ಕೂಡ ಈ ಬಗ್ಗೆ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ, ಕಿಡಿಕಾರಿದ್ದಾರೆ. ಈ ರೀತಿಯ ಪ್ರಯೋಗ ತುಂಬಾನೇ ಡೇಂಜರಸ್, ಹಾಗೇನೆ ಕಾನೂನು ಬಾಹಿರ. ಈ ಬ್ಲಾಸ್ಟ್ ವಿಡಿಯೋ ಮಾಡೋ ಮುನ್ನ ಕನಿಷ್ಠ ಪಕ್ಷ drone prathap ಯೋಚನೆಯನ್ನ ಮಾಡಬೇಕಾಗಿತ್ತು. ಇದರ ಪರಿಣಾಮ ಯಾವ ರೀತಿ ಇರುತ್ತೆ, ಇದರಿಂದ ಏನ್ ಮೆಸೇಜಸ್ ಕೊಟ್ಟಂಗ ಆಗತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿತ್ತು. ಅದನ್ನ ಬಿಟ್ಟು ಬೇಕಾಬಿಟ್ಟಿಯಾಗಿ ವ್ಯೂಸ್ಗೋಸ್ಕರ ಅಥವಾ ತಾನು ಹೀರೋ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಸಿಲ್ಲಿ ಸಿಲ್ಲಿ ಕೆಲಸಗಳನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅಲ್ಲದೆ ಒಂದಷ್ಟು ಜನ ಅವರಿಗೆ ಬುದ್ಧಿ ಮಾತನ್ನ ಕೂಡ ಹೇಳಿದ್ದಾರೆ. ರೀ drone prathap ಅವರೇ, ಈ ಹಿಂದೆ ನಿಮಗೆ ಯಾವ ರೀತಿ ಇಮೇಜ್ ಇತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಈಗ ನೀವು ಬಿಗ್ ಬಾಸ್ ಮನೆಗೆ ಹೋದ ಬಳಿಕ ನಿಮ್ಮ ಇಮೇಜ್ ಚೇಂಜ್ ಆಗಿದೆ, ಒಂದಷ್ಟು ಒಳ್ಳೆ ಕೆಲಸಗಳಲ್ಲಿ ನೀವು ಗುರುತಿಸ್ಕೊಂಡಿದ್ದೀರಿ. ಹಾಗಾಗಿ ನಿಮ್ಮ ಹೆಸರು ಕೂಡ ಚೆನ್ನಾಗಿದೆ, ಇಮೇಜ್ ಕೂಡ ಬದಲಾಗಿದೆ, ಜನ ಕೂಡ ನಿಮ್ಮನ್ನ ಮೆಚ್ಕೊಂಡಿದ್ದಾರೆ. ಹೀಗಿರುವಾಗ ಇಂಥ ಕೆಲಸಗಳನ್ನ ಮಾಡಿ ನಿಮಗಿರುವ ಹೆಸರನ್ನ ದಯವಿಟ್ಟು ಹಾಳು ಮಾಡ್ಕೋಬೇಡಿ. ಸಾಕಷ್ಟು ಬದಲಾಗಿದ್ದೀರಿ, ಒಳ್ಳೆಯ ಹೆಸರನ್ನ ಪಡ್ಕೊಂಡಿದ್ದೀರಾ, ಅದನ್ನ ಹಾಗೇ ಉಳಿಸುವಂಥ ಕೆಲಸ ಮಾಡಿ. ಏನೋ ಒಂದು ವಿಡಿಯೋಗೋಸ್ಕರ ಇಂಥ ಕೆಲಸಗಳನ್ನ ಮಾಡಿ ನಿಮ್ಮ ಬಗ್ಗೆ ಇರುವಂಥ ಒಳ್ಳೆಯ ಒಪಿನಿಯನ್ನ ಹಾಳು ಮಾಡ್ಕೋಬೇಡಿ. ಒಂದು ಸಲ ಕೆಟ್ಟ ಹೆಸರು ಪಡ್ಕೊಂಡ್ರೆ ಅದರಿಂದ ಹೊರಗೆ ಬರೋದಕ್ಕೆ ಎಷ್ಟು ಕಷ್ಟ ಅನ್ನೋದು ನಿಮಗೆ ಗೊತ್ತಿದೆ, ನೀವು ಅದನ್ನು ಅನುಭವಿಸಿದ್ದೀರಿ. ಹಾಗಾಗಿ ಮತ್ತೆ ಮತ್ತೆ ಇಂಥ ಸಿಲ್ಲಿ ಕೆಲಸಗಳನ್ನ ಮಾಡಿ ಹೆಸರನ್ನ ಹಾಳು ಮಾಡ್ಕೋಬೇಡಿ. ಈಗ ಮಾಡಿರುವಂಥ ತಪ್ಪನ್ನ ಮತ್ತೆ ಮಾಡಬೇಡಿ. ಸಾಧ್ಯ ಆದ್ರೆ ಈ ವಿಡಿಯೋವನ್ನ ಡಿಲೀಟ್ ಮಾಡಿ ಅಂತ ಒಂದಷ್ಟು ಜನ ಮನವಿ ಮಾಡ್ಕೊಂಡಿದ್ದಾರೆ. ಸೊ ಏನಾದ್ರೂ ಕೂಡ drone prathap ಅವರು ಎಚ್ಚೆತ್ಕೋತಾರ, ತಮ್ಮ ತಪ್ಪಿನ ಅರಿವಾಗಿ ಈ ಬಗ್ಗೆ ಏನಾದ್ರೂ ಕ್ಷಮೆ ಕೇಳ್ತಾರಾ ಅಥವಾ ಏನಾದ್ರೂ ಮೆಸೇಜ್ ಕೊಡ್ತಾರಾ, ಕಾದ್ ನೋಡ್ಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, one to one tuitions, hundred percent result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.